Friends, welcome to Hemanth Properties, Mysuru. ಇವತ್ತು ಮತ್ತೊಂದು 30-40 ಡೂಪ್ಲೆಕ್ಸ್ ಮನೆದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಮನೆ ಸೇಲ್ಗಿದೆ, ಮೈಸೂರು ವಿಜಯನಗರ 4 ಸ್ಟೇಜಲ್ಲಿ. ಸಿಟಿಯಿಂದ ಜಸ್ಟ್ ನಿಮಗೆ 8 ಕಿಲೋಮೀಟ್ರ್ ಇದೆ ಸಿಟಿ ಬಸ್ ಸ್ಟ್ಯಾಂಡಿಂದ. ಆಪೋಸಿಟ್ ಎಲ್ಲ ಪಾರ್ಕು. ವೆಸ್ಟ್ ಫೇಸ್ಗೆ ಸೈಟು, ನಾರ್ತ್ ಫೇಸ್ಗೆ ಡೋರ್ ಇದೆ. ಮನೆ ಆಲ್ಮೋಸ್ಟ್ 90% ಕಂಪ್ಲೀಟ್ ಆಗಿದೆ. ಇನ್ನೊಂದು 10% ಕೆಲಸ ಬಾಕಿ ಇದೆ. ಬಾತ್ರೂಮ್ ಫಿಟ್ಟಿಂಗ್ಸು ಮತ್ತು ಮೇಲ್ಗಡೆ ಡ್ಯಾಂಪ್ ಪ್ರೂಫ್ ಪೇಂಟಿಂಗ್ ಎಲ್ಲ ಬಾಕಿ ಇದೆ. ಅದನ್ನು ಕಂಪ್ಲೀಟ್ ಮಾಡಿಕೊಡ್ತಾರೆ. ಇದು car parking area. Doors, windows ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿದ್ದಾರೆ. ಹಾಗೆ ಗ್ರಾನೈಟ್ ಫ್ಲೋರಿಂಗು. ಹಾಲು, TV cabinet ಎಲ್ಲ ಆಗಿದೆ. ಹಾಗೆ ದೇವ್ರ ಮನೆ. ಅಡುಗೆ ಮನೆ ಮತ್ತು ಡೈನಿಂಗ್ ಹಾಲು. ನೋಡಿ, ಇದೆ ಡೈನಿಂಗ್ ಹಾಲು, ಇದು ಅಡುಗೆ ಮನೆ. ಹಿಂದ್ಗಡೆ ಸುತ್ತ ಎಲ್ಲ ನಿಮಗೆ ಗಾಳಿ ಬೆಳಕಿಗೋಸ್ಕರ ಇದು ಬಿಟ್ಟಿದ್ದಾರೆ ಜಾಗ. ನೀವು ವಾಷಿಂಗ್ ಮಿಷನ್ ಬೇಕಾದ್ರೆ ಇಲ್ಲೂ ಗ್ರೌಂಡ್ ಇಲ್ಲೂ ಇಡ್ಬೋದು. ಹಾಗೆ ಸೆಕೆಂಡ್ ಫ್ಲೋರಲ್ಲೂ ಆಪ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ತೋರಿಸ್ತೀನಿ. ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಆಗಬೇಕು. UPS point ಎಲ್ಲ ಇದರ ಮೆಟ್ಲು ಕೆಳಗಡೆ ಇರುತ್ತೆ, ನೋಡ್ಬೋದು. ಜನರಲ್ ಬಾತ್ರೂಮು. ಇನ್ನು ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಆಗಿಲ್ಲ, ಆಗುತ್ತೆ, ಮಾಡಿಕೊಡ್ತಾರೆಲ್ಲ ನಿಮಗೆ.
ಗ್ರೌಂಡ್ ಫ್ಲೋರಲ್ಲಿ ಇರೋದು ಇದೊಂದು ರೂಮು. ಮೇಲ್ಗಡೆ ಎರಡು ರೂಮ್ ಇದೆ, ಒಟ್ಟು ಮೂರು ರೂಮು. ಸಿಟ್ಔಟು. Attach bathroom. ಇದು ಮೂರನೇ ರೂಮು. ಎರಡು ರೂಮ್ಗೂ ಫಿಕ್ಸೆಡ್ ಕಾಟ್ ಇದೆ. ಹೈಡ್ರಾಲಿಕ್ ಸಿಸ್ಟಮ್ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ಎರಡು ರೂಮ್ಗೂ ಅಟ್ಯಾಚ್ ಇರುತ್ತೆ. ಅಟ್ಯಾಚ್ ಟಾಯ್ಲೆಟು, ಬಾತ್ರೂಮ್ ಕೊಟ್ಟಿದ್ದಾರೆ. ನೋಡಿ, ಇಲ್ಲೂ ಒಂದು ಕಡೆ ವಾಷಿಂಗ್ ಮಿಷಿನ್ ಇಡೋಕ್ಕೆ ಜಾಗ ಮಾಡಿದ್ದಾರೆ.
ರಿಂಗ್ ರೋಡ್ ತುಂಬ ಹತ್ತಿರದಲ್ಲಿದೆ. ಇದ್ರ ಬಗ್ಗೆ ಮತ್ತೇನಾದ್ರು ಡೀಟೇಲ್ಸ್ ಬೇಕಾದ್ರೆ ಕಾಲ್ ಮಾಡಿ. ಇದು ಬಿಟ್ಟು ಬೇರೆ ಮನೆಗಳು ನಮ್ಮ ಹತ್ರ ಸಿಗುತ್ತೆ, ಹಾಗೆ ಸೈಟ್ಗಳು ಸಿಗುತ್ತೆ.